ರಾಷ್ಟ್ರಗೀತೆ ಒಂದೇ ಮಾತರಂನ ನೂರ ಐವತ್ತನೇ ಸಂಭ್ರಮಾಚರಣೆಯನ್ನ ಮಧುಗಿರಿ ವಿಭಾಗದ ಭಾಜಪ ಜಿಲ್ಲಾಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಶಾಸಕರಾದ ಗೌಡರವರ ನೇತೃತ್ವದಲ್ಲಿ ಶಿರಾನಗರ ಹಾಗೂ ಗ್ರಾಮಾಂತರ ಭಾಜಪ ಕಾರ್ಯಕರ್ತರು ಆಚರಿಸಿದರು ಈ ಸಂದರ್ಭದಲ್ಲಿ ಶಾಸಕ ಗೌಡ ಅವರು ಆತ್ಮ ನಿರ್ಭರ್ ಭಾರತ ನಿರ್ಮಾಣ ಪ್ರತಿಜ್ಞೆಯನ್ನ ಕಾರ್ಯಕರ್ತರಿಗೆ ಬೋಧಿಸಿದರು ಉತ್ಪನ್ನಗಳನ್ನು ಸ್ವದೇಶಿ ಉತ್ಪನ್ನಗಳನ್ನು ಬಳಸುತ್ತೇನೆ ಬಳಸುತ್ತೇನೆ ಸ್ವದೇಶಿ ಉತ್ಪನ್ನಗಳನ್ನೇ ಸ್ವದೇಶಿ ಉತ್ಪನ್ನಗಳನ್ನೇ ಬಳಸುತ್ತೇನೆ ಬಳಸುತ್ತೇನೆ ನಮಗೆಲ್ಲ ತಿಳಿದಿರೋ ರೀತಿ ಅಂದೇ ಮಾತರಂ ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯರು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಇಂದಿಗೆ ನೂರ ಐವತ್ತು ವರ್ಷಗಳ ಹಿಂದೆ ಇದನ್ನು ರಚಿಸ್ತಾರೆ ಪ್ರಪ್ರಥಮವಾಗಿ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಸಾರ್ವಜನಿಕವಾಗಿ ಈ ಒಂದು ದೇಶಭಕ್ತಿ ಗೀತೆಯನ್ನು ಹಾಡಲಾಗುತ್ತೆ ಅದಾದ ನಂತರ ಸಾವಿರದ ಒಂಬೈನೂರ ಐವತ್ತರಲ್ಲಿ ಸ್ವಾತಂತ್ರ್ಯ ನಂತರ ಅಂದಿನ ರಾಷ್ಟ್ರಪತಿಗಳಾದಂಥ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಇದನ್ನು ರಾಷ್ಟ್ರಗೀತೆಯ ಸ್ಥಾನಮಾನವನ್ನು ನೀಡ್ತಾರೆ ಮೇಲೆ ನಾವು ರವೀಂದ್ರನಾಥ್ ಟ್ಯಾಗೋರ್ ಏನು ನಮ್ಮ ರಾಷ್ಟ್ರಗೀತೆ ಇದೆ ಅದನ್ನು ನಾವು ಒಪ್ಕೊಂಡು ಇದನ್ನು ನಮ್ಮ ರಾಷ್ಟ್ರದ ಭಕ್ತಿ ಅನ್ನೋ ರೀತಿ ರಾಷ್ಟ್ರ ಭಕ್ತಿ ಅನ್ನೋ ರೀತಿ ನಮ್ಮ ಯಾವುದೇ ಸಂದರ್ಭದಲ್ಲಿ ವಿಶೇಷವಾಗಿ ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಾವು ಯಾವಾಗ ಬ್ರಿಟಿಷರ ವಿರುದ್ಧ ಹೋರಾಟಗಳನ್ನು ಪ್ರಾರಂಭ ಮಾಡಿದ್ವಿ ಆ ಸಂದರ್ಭದಲ್ಲಿ ಒಂದು ಐಕ್ಯತೆಯ ಸಂದೇಶವಾಗಿ ಒಂದು ಒಗ್ಗಟ್ಟಿನ ಸಂದೇಶವಾಗಿ ಈ ಗೀತೆಯನ್ನು ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ಹಾಡಿಕೊಂಡು ತಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸುವಂಥ ಕೆಲಸ ಇತ್ತು ಇವತ್ತು ಕೂಡ ಒಂದೇ ಮಾತ್ರ ಗೀತೆ ನಮ್ಮ ಭಾರತೀಯರ ಕಿವಿಗೆ ಬಿದ್ದ ತಕ್ಷಣ ಎಲ್ಲ ಒಂದು ರೀತಿ ನಮ್ಮಲ್ಲಿ ಆ ದೇಶ ಪ್ರೇಮ ದೇಶಭಕ್ತಿ ಅನ್ನೋದು ಆವಾಹನೆ ಆಗೋ ರೀತಿಯಲ್ಲಿ ನಮಗೆ ಇವತ್ತೂ ಕೂಡ ಒಂದು ಮಗು ಆ ಭಕ್ತಿ ಗೀತೆಯನ್ನು ಕೇಳಿದ್ರು ಕೂಡ ಆ ಒಂದು ಸಮ್ಮೋಹನಕ್ಕೆ ಒಳಗಾಗೋ ರೀತಿ ಆ ಗೀತೆಯನ್ನು ರಚಿಸಲಾಗಿದೆ ಈ ಗೀತೆ ಮೂಲ ಬಂಗಾಳಿ ಭಾಷೆನಲ್ಲಿ ಇರೋದರಿಂದ ಅದರ ಸಂಪೂರ್ಣ ಅರ್ಥವನ್ನು ಕನ್ನಡದಲ್ಲೂ ಕೂಡ ತರ್ಜುಮೆ ಮಾಡಿ ನಾವು ಈಗಾಗಲೇ ಅದರ ಅರ್ಥ ಏನು ಅಂದರೆ ಈ ದೇಶದ ವೈವಿಧ್ಯತೆ ಏನು ಯಾವ್ಯಾವ ರೀತಿಯ ಒಂದು ಭಾಷೆಗಳಿಗೆ ವಿವಿ ವಿವಿಧತೆಯಲ್ಲಿ ಏಕತೆಯನ್ನು ಈ ದೇಶ ಕಾಪಾಡ್ಕೊಂಡು ಬಂದಿದೆ ಅನ್ನೋ ವಿಚಾರವನ್ನು ಈ ಜೀತೆ ಒಳಗೊಂಡಿದೆ ಹಾಗಾಗಿ ಇವತ್ತು ನೂರ ಐವತ್ತನೇ ವರ್ಷಾಚರಣೆಯ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಭಾರತೀಯರು ಹಿಂದೂಗಳು ಈ ಒಂದು ರಾಷ್ಟ್ರಗೀತೆಗೆ ರಾಷ್ಟ್ರಗೀತೆಯ ಸ್ಥಾನವನ್ನು ಹೊಂದಿರತಕ್ಕಂಥ ಭಕ್ತಿ ಗೀತೆಗೆ ರಾಷ್ಟ್ರ ಪ್ರೇಮದ ಗೀತೆಗೆ ನಾವು ಗೌರವವನ್ನು ಕೊಡೋದು ನಮ್ಮೆಲ್ಲರ ಕರ್ತವ್ಯ ಆಗುತ್ತೆ ನಾವು ಇತಿಹಾಸವನ್ನು ಮರಿಬಾರದು ಇತಿಹಾಸವನ್ನು ನೋಡಿಕೊಂಡು ನಾವು ಮುಂದಕ್ಕೆ ಹೋದರೆ ಅದು ನಮ್ಮ ಮುಂದಿನ ಪೀಳಿಗೆ ಕೂಡ ನಾವು ನಡೆದ ಬಂದ ದಾರಿ ಏನು ಯಾವ ರೀತಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಸುಮಾರು ಎಂಟುನೂರು ವರ್ಷಗಳ ಕಾಲ ಏನು ನಾವು ಪರಕೀರ ಆಳ್ವಿ ಆಳ್ ಆಳ್ವಿಕೆಗೆ ಒಳಪಟ್ಟಿದ್ವಿ ಎಷ್ಟೆಲ್ಲ ಕಷ್ಟ ನಷ್ಟಗಳನ್ನು ಈ ದೇಶದ ಪೂರ್ವಜರು ಅನುಭವಿಸಿದ್ದಾರೆ ಎಷ್ಟೆಲ್ಲ ಹೋರಾಟಗಳನ್ನು ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ ಅನ್ನೋ ವಿಚಾರಗಳನ್ನು ನಾವು ಕಲಿಬೋದಾಗಿದೆ ಬೇರೆ ಬೇರೆ ರೀತಿ ಒಂದಷ್ಟು ಆ ಮಕ್ಕಳಿಗೆ ರಾಷ್ಟ್ರಧ್ವಜ ಚಿತ್ರವನ್ನು ಬಿಡಿಸೋದ್ರಿಂದ ಹಿಡಿದು ಭಾರತ ಮಾತೆ ಚಿತ್ರವನ್ನು ಬಿಡಿಸೋದ್ರಿಂದ ಹಿಡಿದು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾವು ಆ ಯುವ ಜನಾಂಗಕ್ಕೆ ಆ ಮಕ್ಕಳಲ್ಲಿ ಒಂದು ರಾಷ್ಟ್ರ ಭಕ್ತಿಯ ಪ್ರಜ್ಞೆಯನ್ನು ಮೂಡಿಸುವಂಥ ಅವಶ್ಯಕತೆ ಇದೆ ಇದು ಕೇವಲ ಸಾಂಕೇತಿಕವಲ್ಲ ಇದು ಬಹಳ ಬಹಳ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋದು ದೇಶದ ಪ್ರಧಾನಿ ಸನ್ಮಾನ್ಯ ಮೋದಿಜಿಯವರ ಒಂದು ಆಶಯವಾಗಿದೆ ಆ ಪ್ರಕಾರ ಇವತ್ತು ದೆಹಲಿಯಲ್ಲಿ ಕೂಡ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ ಅಲ್ಲೂ ಕೂಡ ರಾಮ್ ಮಾತರವ್ ಗೀತೆಯನ್ನು ಹಾಡೋದ್ರ ಮುಖಾಂತರ ಈಗ ನಾವು ಮುಂದುವರೆದು ಇವತ್ತು ಪ್ರಾರಂಭ ಮಾಡಿದ್ದೇವೆ ಸಾಂಕೇತಿಕವಾಗಿ ಇವತ್ತಿಂದ ಮುಂದಕ್ಕೆ ನಮ್ಮ ನಮ್ಮ ಶಾಲಾ ಕಾಲೇಜುಗಳಲ್ಲಿ ನಮಗೆ ಎಲ್ಲೆಲ್ಲಿ ನಾವು ಓದಿದ ಶಾಲೆಗಳಲ್ಲಿ ನಾವು ಹೋಗಿ ಯಾ ಇದಕ್ಕೆ ಯಾರ್ದು ವಿರೋಧ ಇಲ್ಲ ಇಲ್ಲಿ ಯಾವುದೇ ಪಕ್ಷದ ಅಜೆಂಡಾ ಇದರಲ್ಲಿ ಇಲ್ಲ ಇಲ್ಲಿ ಒಂದೇ ಮಕ್ಕಳಲ್ಲಿ ರಾಷ್ಟ್ರಭಕ್ತಿಯ ರಾಷ್ಟ್ರಗೀತೆಯ ಬಗ್ಗೆ ಒಂದು ಗೌರವವನ್ನು ಮೂಡಿಸುವಂಥ ಕೆಲಸ ಆಗಬೇಕು ಆ ಕೆಲಸವನ್ನು ಮಾಡೋದ್ರ ದಿಸೆಯಲ್ಲಿ ನಾವೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇವತ್ತು ಪ್ರಾರಂಭವನ್ನು ಮಾಡಿದ್ದೇವೆ ಇದನ್ನು ಮುಂದುವರೆದು ಹಾಗಾದರೆ ಈ ಗೀತೆಗೆ ವಿರೋಧ ವ್ಯಕ್ತವಾಗಲಿಲ್ಲ ಸಹಜವಾಗಿ ಎಲ್ಲ ದೇಶ ಪ್ರೇಮದ ಕೆಲಸಗಳಿಗೆ ಯಾವ ರೀತಿ ಇವತ್ತು ವಿರೋಧಗಳನ್ನು ಬೇರೆ ಬೇರೆಯವರು ಹೊಡ್ತಾ ಇದ್ದಾರೆ ಅವತ್ತಿಂದ ಕೂಡ ಬ್ರಿಟಿಷ್ನವರು ನಮ್ಮ ಮೇಲೆ ಪ್ರಯೋಗ ಮಾಡಿದ್ದೇ ಅದು ಒಡೆದು ಆಳುವ ನೀತಿ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಹಿಂದೂ ಮುಸಲ್ಮಾನರ ಮಧ್ಯೆ ಒಂದು ಕಂದಕವನ್ನು ಸೃಷ್ಟಿ ಮಾಡಿ ಅವ್ರ ಮೇ ಅವರನ್ನು ನಮ್ಮ ಮೇಲೆ ಇಟ್ಟುಕಟ್ಟುವಂಥ ಪ್ರಯತ್ನ ಕೆಲವರು ನಮ್ಮವರೇ ಅವರನ್ನು ಹೆಚ್ಚು ಓಲೈಸಿ ಬೇರೆ ಬೇರೆ ರೀತಿ ರಾಜಕೀಯ ಲಾಭಗಳನ್ನು ಪಡೆಯುವಂಥ ಪ್ರಯತ್ನ ಇವೆಲ್ಲ ಕಾರಣಕ್ಕಾಗಿ ಇವತ್ತೂ ಕೂಡ ನೂರೈವತ್ತು ವರ್ಷಗಳ ಹಿಂದೆ ಏನು ಇದನ್ನು ಒಂದು ರಾಷ್ಟ್ರಗೀತೆ ಅಂತ ನಾವು ಘೋಷಣೆ ಮಾಡೋ ಸಂದರ್ಭದಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿವೆ ಯಾರು ವಿಶೇಷವಾಗಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಕಾಕಿನಾಡದಲ್ಲಿ ಒಂದು ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ ಅಲ್ಲಿ ಡಾಕ್ಟರ್ ವಿಷ್ಣು ದಿಗಂಬರ ಪಾಲಸ್ಕರ್ ಅವರನ್ನು ಒಂದೇ ಮಾತರಂ ಆಡೋದಕ್ಕೆ ಆಹ್ವಾನ ಮಾಡಲಾಗುತ್ತೆ ಅದಾದ ನಂತರ ಮುಸ್ಲಿಂ ಲೀಗ್ ನಾಯಕರನ್ನು ಸಂತೋಷಪಡಿಸಲು ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ರಾಷ್ಟ್ರಗೀತೆಯ ಕೆಲವು ಭಾಗಗಳನ್ನು ಅಧಿಕೃತವಾಗಿ ಕೈಬಿಡಲಾಗುತ್ತೆ ನಂತರದಲ್ಲಿ ಕಾಂಗ್ರೆಸ್ ಮತ್ತು ಅದರ ಕೆಲವು ನಾಯಕರು ಒಂದೇ ಮಾತರಂಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಅದಾದ ನಂತರ ಎರಡು ಸಾವಿರದ ಹದಿನೇಳರಲ್ಲಿ ಅಕ್ಬರುದ್ದೀನ್ ಅವರು ಶಾಲೆಗಳಲ್ಲಿ ಒಂದೇ ಮಾತ್ರವನ್ನು ಆಡಬಾರ್ದು ಈ ರೀತಿ ಬೇರೆ ಬೇರೆ ರೀತಿ ಕೆಲವು ವಿಕೃತ ಮನಸ್ಸುಗಳು ಇದರಿಂದ ಕೆಲಸ ಮಾಡಿ ಈ ರೀತಿಯ ರಾಷ್ಟ್ರಭಕ್ತಿ ಗೀತೆಯನ್ನು ಕೂಡ ಗೊತ್ತಿಲ್ಲ ಯಾವ ವಿಚಾರಕ್ಕೆ ಅಂತೇಳಿ ಆ ಅಲ್ಲೂ ಕೂಡ ತಮ್ಮ ಸ್ವಾರ್ಥತೆಯನ್ನು ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ ಆದರೆ ದೇಶ ಜನ ಯಾರು ಹೇಳಿದ್ರೂ ಕೂಡ ಅವರ ಭಾವನೆಗಳಿಗೆ ಧಕ್ಕೆ ಬಂದಾಗ ಅದಕ್ಕೆ ಗೌರವ ಕೊಡೋದಿಲ್ಲ ಆ ರೀತಿ ಇವತ್ತು ಕೂಡ ಒಂದೇ ಮಾತರಂ ಗೀತೆ ರಾಷ್ಟ್ರವ್ಯಾಪಿಯಾಗಿ ಗೌರವಕ್ಕೆ ಮತ್ತೆ ಆಧಾರಕ್ಕೆ ಒಂದು ಆದರಣೀಯವಾದ ಸ್ಥಾನದಲ್ಲಿ ನಾವು ಇಟ್ಟಿದ್ದೇವೆ ಹಾಗಾಗಿ